ಅಂದ್ರೆ ಫಸ್ಟ್ ಒಂದ್ರಾಗ ಆಗಿ ಆಮೇಲೆ ಎಲ್ಲ ಟ್ರೈ ಮಾಡ್ಬೇಕು.
ಫಸ್ಟ್ ಒಂದ್ರಾಗ ಆಗಬೇಕು ನೀವು, ಫಸ್ಟ್ ಒಂದ್ರಾಗ ಆಗಮೇಲೆ ಇನ್ನೊಂದು ಆಗಲಿಕ್ಕೆ ಸಾಧ್ಯ ಆಗ್ತದೆ, ರೊಕ್ಕ ಬರಲಿಕ್ಕೆ ಸಾಧ್ಯ ಆಗ್ತದೆ. ಫಸ್ಟ್ ನೀವು ಒಂದು ಥೀಮ್ ನಿಮ್ಗಿರಬೇಕು. ಇವ್ರು ಇದೇ ಮಾಡ್ತಾರೆ, ಇವರು ಸಿಂಗರೇ ಇದ್ದಾರೆ, ಇವರು ಡ್ಯಾನ್ಸರೇ ಇದ್ದಾರೆ, ಇವರು ಸ್ಟೂಡೆಂಟೇ ಇದ್ದಾರೆ ಅನ್ನೋದು ಫಸ್ಟ್ ಇನ್ನೊಬ್ಬರಿಗೆ ನಾವು ಕ್ಲಾರಿಟಿ ಕೊಡಬೇಕು ಫಸ್ಟ್. ನಮಗೆ ಕನ್ಫ್ಯೂಷನ್ ಇದೆ, ನಮಗೆ ನಾವೇನು ಮಾಡ್ತೀವಿ ಕಿಡ್ಸ್ ಆಫ್ ಇಂಡಿಯಾದಲ್ಲಿ ಅಂತಂದರೆ ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಅನ್ನೋದು ಈಗ ನಾವು ಮಾಡೋದು ಅದರಿಂದ ನಿಮಗೆ ಹೆಸರು ಬರಬೇಕು. ನೀವೊಂದು ವೀಡಿಯೋ ಮಾಡು, ಇಲ್ಲಾಂದ್ರೆ ಒಂದು ಮಾತಾಡು, ಒಂದು ಸಾಂಗ್ ಹಾಡು, ಅದು ಒಂದು ರಿಲೇಟೆಡ್. ನಾವೊಂದು ಕಿಡ್ಸ್ ಅಂತ ಒಂದು ಸಬ್ಜೆಕ್ಟ್ ಇಟ್ಕೊಂಡಿವಿ. ಒಂದು ಕಿಡ್ಸ್ ಸಬ್ಜೆಕ್ಟ್ ಇರ್ತದೆ, ಒಂದು ಮೇಕಪ್ ಸಬ್ಜೆಕ್ಟ್ ಇರ್ತದೆ, ಒಂದು ಅಡುಗೆ ಮಾಡೋ ಸಬ್ಜೆಕ್ಟ್ ಇರ್ತದೆ, ಒಂದು ಡ್ಯಾನ್ಸ್ ಮಾಡೋ ಸಬ್ಜೆಕ್ಟ್ ಇರ್ತದೆ. ಹಾಗೆ ನಿಮ್ಮ ಸಬ್ಜೆಕ್ಟ್ ಏನಿದೆ ಕಿಡ್ಸ್ ಸಬ್ಜೆಕ್ಟ್ ಇಟ್ಕೊಂಡಿನಿ.
ಹ್ಮ್.
ಸೊ ಇದರ ಮೇಲೆ ಫೋಕಸ್ ಮಾಡ್ತಾ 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 ನೀವೇನು ಮಾಡಿದ್ರು ಇದರ ಸಂಬಂಧ ಮಾಡು.
ಹ್ಮ್.
ಒಂದು ಹಾಡು ಹಾಡಿದ್ರೆ ಮಕ್ಕಳಿಗೆ ಅದರಿಂದ ಒಳ್ಳೆಯ ವಿಚಾರ ಬಂತು, ಒಂದು ಸ್ಟೋರಿ ಹೇಳಿದರೆ ಮಕ್ಕಳಿಗೊಂದು ಒಳ್ಳೆ ಸ್ಟೋರಿ ಹೇಳಿದ್ವಿ.
ಹ್ಮ್.
ಇದು ಸ್ವಲ್ಪ ಹೆಚ್ಚಿಗೆ ಆದಮೇಲೆ ಆಮೇಲೆ ಇನ್ನೊಂದು ತೋರಿಸ್ಬೋದು ನಿಮ್ಮದು ರೂಪ.
ಹ್ಮ್.
ಫಸ್ಟ್ ಒಂದೇ ಥೀಮ್ನಿಂದ ಹೋಗಬೇಕು. ಹೋದರೆ ಏನಾಗ್ತದೆ, ನಮ್ಮ ಟೈಪ್ ಮಂದಿ ಜಮ ಆಗ್ತಾರೆ ಫಸ್ಟ್.
ಹ್ಮ್.
ಈಗ ನಮಗೆ ನಮ್ಗೆ ಆಗೋದು ಫ್ರೆಂಡ್ಸ್ ಎಲ್ಲ ಒಳ್ಳೆ 10 ಮಂದಿ ಫ್ರೆಂಡ್ಸ್ ಆದರೆ ಅಲ್ಲಿ 3-4 ಜನ ಫ್ರೆಂಡ್ಸ್, ಹತ್ತಿರ ಫ್ರೆಂಡ್ಸ್ ಯಾರು ಆಗ್ತಾರೆ ಅಂದರೆ ನಮ್ಮದು ಅವ್ರದ್ದು same same equal, same colour same colour ಈ ಥರ ಸೇರ್ತದಲ್ಲ, ಆ ಥರ ಜನ ಫಸ್ಟ್ ನಮ್ಗೆ ಬರಬೇಕು.
ಹ್ಮ್.
ಈಗ ನೀವು ಮಾಡೋದು ವಿಷಯ ಎಲ್ಲ ನಿಮ್ಗೆ ಹೆಸರು ಬರಬೇಕು ಅಂತಂದರೆ ನೀವು ಮಕ್ಕಳಿಗೆ ಸಹಾಯ ಮಾಡ್ತಾಯಿದ್ದೀರಿ. ನೀವು ಅರ್ಥ ಆಗ್ಲಿಕ್ಕದ ಪಾಯಿಂಟ್, ನೀವು ಮಕ್ಕಳಿಗೆ ಸಹಾಯ ಮಾಡ್ತಾಯಿದ್ದೀರಿ, ಒಂದು ಮೋರಲ್ ಸ್ಟೋರಿ ಹೇಳಿ ಸಹಾಯ ಮಾಡ್ತಾಯಿದ್ದೀರಿ.
ಹ್ಮ್.
ಏನಪ್ಪ ಇದು, ಒಂದು ಮೋರಲ್ ಸ್ಟೋರಿ ಹೇಳಿ ಸಹಾಯ ಮಾಡ್ತಿದ್ದೀರಿ, ಒಂದು ಇಂಟರ್ವ್ಯೂ ಮಾಡಿ ಸಹಾಯ ಮಾಡ್ತಾಯಿದ್ದೀರಿ ಮಕ್ಕಳಿಗೆ ಈ ವಿಷಯ ಓದೋದ ಬಗ್ಗೆ, ಇಲ್ಲಾಂದರೆ ಪರ್ಸ್ನಲ್ ಕ್ವಾಲಿಟೀಸ್ ಹೆಚ್ಚು ಮಾಡ್ಕೊಳ್ಳೋ ಬಗ್ಗೆ, ಅದರ ಬಗ್ಗೆನೇ ನೀವು ಮಾಡ್ತಾ ಮಾಡ್ತಾ ಹೋದರೆ, ಹಾಂ ಇವರು ಅದಿತಿ ಅದ್ರಿತ ಅಕ್ಷತ್ ಇದ್ದಾರೆ, ಇವರಿದ್ದಾರೆ, ಇವರು ಇದೇ ಇದು ಮಾಡ್ತಿರ್ತಾರೆ ಅಂತ ಒಂದು ಹೆಸರು ಬರ್ತದೆ. ಒಂದು ಹೆಸರು ಬಂದಮೇಲೆ ಆಮೇಲೆ ಏನಾದರೂ ಮಾಡ್ಬೋದು. ಭಾಳ ಮಸ್ಟ್ ನೀನು ಒಂದೊಂದು ಹೀರೋ ನೋಡಿರಬೇಕು, ಆ ಒಂದೇ ಥರ ಪಿಕ್ಚರ್ ಮಾಡ್ಕೊಂಡು ಬರ್ತಾನೆ. ಈಗ ಮುಂಗಾರು ಮಳೆ ಹೀರೋ ಇದ್ದಾನೆ ಎಕ್ಸಾಂಪಲ್, ಆ ಏನು ಮಾಡ್ಯಾನ ಮುಂಗಾರು ಮಳೆ ಆ ಥರ ಪಿಕ್ಚರ್ ನಾಲ್ಕೈದು ನಾಲ್ಕೈದು ಮಾಡಿ ಮಾಡಿ ಫೇಮಸ್ ಆಗ್ಯಾನ ಒಂದೇ. ಆಮೇಲೆ ಡಿಫ್ರೆಂಟ್ ಟೈಪ್ ಆಫ್ ಪಿಕ್ಚರ್ಸ್ ಮಾಡ್ಲಿಕ್ಕತ್ತಾನ. ಸುದೀಪ್ ಇದ್ದಾನೆ, ಫಸ್ಟ್ ಏನು ಮಾಡಿದ ಹುಚ್ಚ ಟೈಪು ಕಿಚ್ಚ ಟೈಪು ಎಲ್ಲ ಮಾಡಿ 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 ಈಗ ಸುದೀಪ್ ಎಲ್ಲ ರೀತಿ ಮಾಡ್ತಾಯಿದ್ದಾನೆ, ಮಲ್ಟಿ ಟ್ಯಾಲೆಂಟೆಡ್.
ಅಂದ್ರೆ ಫಸ್ಟ್ ಒಂದ್ರಾಗ ಆಗಿ ಆಮೇಲೆ ಎಲ್ಲ ಟ್ರೈ ಮಾಡ್ಬೇಕು.
ಫಸ್ಟ್ ಒಂದ್ರಾಗ ಆಗಬೇಕು ನೀವು, ಫಸ್ಟ್ ಒಂದ್ರಾಗ ಆಗಬೇಕು.
ಆಮೇಲೆ ಎಲ್ಲ ಟ್ರೈ ಮಾಡ್ಬೇಕು.
ಹಾಂ, ಇದು ನಿಮ್ದು ಯಾವುದರಲ್ಲಿ ಭಾಳ ಇಷ್ಟ ಇದೆ ಅದೇ ಹಿಡ್ಕೊಡ್ರಿ.
ಹ್ಮ್.
ಕಿಡ್ಸ್ ಆಫ್ ಇಂಡಿಯಾ ಅಂತಲೇ ಇಲ್ಲ, ಬರೀ ನೀವು ನಿಮ್ಮ ಫ್ರೆಂಡು 200 ಗಳಿಸ್ತಾರೆ ಡೈಲಿ ಇದು ಹಾಕ್ತಾರೆ ಅಂತಂದಿಲ್ಲ.
ಹ್ಮ್. ಹ್ಮ್.
ಸೊ ಆ ಥರ ಹಾಕಿದರೆ ಏನಾಗ್ತದೆ ಅಂದರೆ ಅಷ್ಟೇ ಲಿಮಿಟ್ ಆಗ್ತದೆ.
ಹ್ಮ್.
ಫೇಮಸ್ ಆಗೋದಿಲ್ಲ, ಯೂಸು ಇಲ್ಲ.
ಫೇಮಸ್ ಆಗೋಂಗಿಲ್ಲ ನೀವು, ಯೂಸ್ ಇಲ್ಲ. ಯಾವಾಗ ಈಗ ನಿನಗೆ ಯಾರೊಬ್ಬರು ಈ ಬುಕ್ ನೀ ಖರೀದಿ ಮಾಡಿದೆಯಲ್ಲ, ನಿನಗೆ ಯಾರೋ ಗಿಫ್ಟ್ ಕೊಟ್ಟಾರೆ ಅಂತ ತಿಳ್ಕೊ, ಎಷ್ಟು ಖುಷಿ ಅನಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಆಗ ನೀವು ಮಕ್ಕಳಿಗೆ ಗಿಫ್ಟ್ ಕೊಡ್ತಾಯಿದ್ರಿ. ನಾವೆಲ್ಲ ಅದು ಪ್ರೋಗ್ರಾಮ್ ಮಾಡೋದಾತು, ಒಬ್ಬರಿಗೆ ಒಳ್ಳೆಯ ವಿಷಯ ಹೇಳ್ಕೊಡೋದಾತು, ಒಂದು ಒಳ್ಳೆಯ ಇಂಟರ್ವ್ಯೂ ಕೊಡೋದಾತು, ಇನ್ನೊಬ್ಬರಿಗೆ ನೀವು ಹೆಲ್ಪ್ ಮಾಡ್ತಾಯಿದ್ದೀರಿ.
ಹ್ಮ್
ಮಕ್ಕಳಿಗೆ ಹೆಲ್ಪಿಂಗ್ ನೇಚರ್ನಿಂದ ನೀವು ಬೆಳೀತಾ ಇದ್ದೀರಿ, ಹೆಲ್ಪಿಂಗ್ ಮಂದಿ ಇವರು ಅಂತ.
ಹ್ಮ್
ನೀವು ಬುಕ್ ಕೊಟ್ಟಿದಂಗೆ, ಬುಕ್ ಕೊಟ್ಟರೆ ಎಷ್ಟು ಖುಷಿ ಆಗ್ತದೆ ಅವ್ರಿಗೆ, ಅಷ್ಟು ಹೆಲ್ಪ್ ಮಾಡ್ತಾಯಿದ್ರಿ ನೀವು.
ಹ್ಮ್ ಅಂದ್ರೆ
ಸೊ ಹಂಗೆ ಹೆಲ್ಪ್ ಮಾಡ್ತಾ ಹೆಲ್ಪ್ ಮಾಡ್ತಾ ಹೆಲ್ಪಿಂಗ್ ನೇಚರ್ ಇದ್ದ ಮಕ್ಕಳ ಗತೆ ನೀವು ಬೆಳಿಬೇಕು ಫಸ್ಟ್, ನೀವು ಇದು ಮಾಡ್ತೀರಿ ಅಂತ.
ಹ್ಮ್ ಹ್ಮ್
ಸೊ ಇದೇ ರಿಲೇಟೆಡ್ ನೀವು ಮಾಡ್ತಾ ಮಾಡ್ತಾ ಹೋದರೆ ಆಮೇಲೆ ಫೇಮಸ್ ಆದಮೇಲೆ ಏನಾದರೂ ಮಾಡಿದ್ರೆ ನಡ್ತದೆ, ಏನು ಮಾಡಿದ್ರೆ ನಡ್ತದೆ. ನೀವು ಬರೀ ಸೈನ್ ಹಾಕಿ ಒಂದು ಆಟೋಗ್ರಾಫ್ ಕೊಟ್ಟಿದ್ರು ರೊಕ್ಕ ಕೊಡ್ತಾರೆ.
ಹ್ಮ್
ಫಸ್ಟ್ ನಿಮಗೆ ವ್ಯಾಲ್ಯೂ ಬರಬೇಕು, ಆಮೇಲೆ ನಿಮ್ಮ ವೀಡಿಯೋಗೆ ವ್ಯಾಲ್ಯೂ ಬರ್ತದೆ.
ಹ್ಮ್.
200 ಅಲ್ಲ 200 ಕ್ರೋರು ಬರ್ಬೋದು ಮಾಡ್ಲಿಕ್ಕತ್ತಾರಲ್ಲ. ಈಗ ಐಶ್ವರ್ಯ ರಾಯ್ ಇದ್ದಾರೆ
ಗೊತ್ತಿತ್ತು ಅನ್ಕೊಳ್ಳಿ ನಾ ಜಸ್ಟ್ ಅನ್ಕೊಂಡೆ.
ಅಂದರೆ ಈಸಿ ಎಕ್ಸಾಂಪಲ್.
ಹ್ಮ್. ಅಮ್ಮನ ಸಣ್ಣಕ್ಕಿದ್ದಾಗ ಏನ್ರ ನಾ ಚಂದ ಇದ್ದೀನೋ ಅಂತಂದ್ರೆ ಅವ್ರಿಗೆ ಏನ್ ದೊಡ್ಡ ಐಶ್ವರ್ಯ ಅಂತನ ಅಂತಿದ್ಲಂತ, ಬರೇ ಆಕಿಂದ ಅಂತಿದ್ಲಂತ.
ಜಾಕಿ ಚಾನ್ ಇದ್ದಾನೆ. ಜಾಕಿ ಚಾನ್ ಅಂದರೆ ಕರಾಟೆನಿಂದ ಫೇಮಸ್ ಆಗಿ ಆಮೇಲೆ ಮೂವಿಗೆ ಹೀರೋ ಆಗ್ಯಾನ ಅವನು. ಬ್ರೂಸ್ಲಿ ಕರಾಟೆನಿಂದ ಇದಾಗಿ ಮೂವಿ ಹೀರೋ ಆಗ್ಯಾನ. ಅಕ್ಷಯ್ ಕುಮಾರ್ ಕರಾಟೆನಿಂದ ಫೇಮಸ್ ಆಗಿ ಆಮೇಲೆ ಹೀರೋ ಆಗ್ಯಾನ.
ಗೊತ್ತಿಲ್ಲ. ಕರೆಕ್ಟ್ ಮಾಡ್ತಾನ.
ಕರಾಟೆ ಮಾಸ್ಟರ್ ಅವ. ಕರಾಟೆ ಮಾಡೋದು ನೋಡಿ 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 ನೋಡಿ. ಮಿಥುನ್ ಚಕ್ರವರ್ತಿ ಇದ್ದಾನೆ, ಡ್ಯಾನ್ಸ್ ನೋಡಿ ನೋಡಿ ಮಾಡಿ ಮಾಡಿ ಮಾಡಿ.
ಇವ ಇದ ಡ್ಯಾನ್ಸರ್ ಇದ್ದಾನಲ್ಲ ಸಪ್ನ ಸಪ್ನ ಆ ಗರ್ಲ್ the ಬಾಯ್ ಆಗ್ಯಾನ.
Michael Jackson dancer, singer, pop singer. ಅದ ಹಂಗೆ ಫಸ್ಟ್ ನಮಗೆ ಒಂದು ಕ್ವಾಲಿಟಿ ಡೆವಲಪ್ ಮಾಡಬೇಕು. ದುಡ್ಡು 50, 100, 200 ಯೋಚನೆ ಮಾಡೇಬಾರ್ದು. ಈಗ ಅಪ್ಪ ಹೇಳಿದ್ರೆ 500 ಕೊಡಂದ್ರೆ ಕೊಡ್ತಾರೆ.
ಹ್ಮ್
ಜೋರು ಜಿದ್ದು ಮಾಡಿದೆ ಅಂತಂದರೆ, 5 ನಿಮಿಷ ಜಿದ್ದು ಮಾಡಿದೆ ಅಂದರೆ 500 ಬರ್ತದೆ.
ಹ್ಮ್.
ಆ ರೋಪಸವ್ರು ಯಾರು ಕೊಡೋದು ನಮಗೆ? 500 ಇಲ್ಲೇ ಬರ್ತದಲ್ಲ. ಹಾಂ, ಹಾಗೆ ರೋಪಸವ್ರ ಕಡೆ 2 ಲಕ್ಷ ತೊಗೋಬೇಕು. ಆ ಥರ ವೀಡಿಯೋ ಮಾಡೋದು ಅಂತ ಪ್ರಯತ್ನ ಮಾಡಬೇಕು. ಫಸ್ಟ್ ನಮಗೆ ಹೆಸರು ಬರಬೇಕು,
ಒಬ್ರೊಬ್ರಿಗೆ ಒಂದೊಂದು ಕ್ರೋರ್ ವ್ಯೂಸ್ ಆಗ್ತದೆ.
ಆ ಥರ ಮಾಡಬೇಕು, ಆ ಥರ ಯೋಚನೆ ಮಾಡಬೇಕು. ಹಾಗೆ ಅದೇ ಕ್ವಾಲಿಟಿ ಹಿಡ್ಕೋಬೇಕು ನಾವು. ಆಗ್ತದೆ, ಆಗಂಗಿಲ್ಲ ಅಂತೇಳಿ. ಇದು ಓದ್ತಿದೀಯ ಅಂತಂದ್ರೇ ನಿಂದು ಸಕ್ಸಸ್ ಸ್ಟಾರ್ಟ್ ಆಗ್ತದೆ.
ಹ್ಮ್.
ಇದು ಅರ್ಥ ಮಾಡ್ಲಿಕ್ಕೋತೀಯ ಅಂತಂದ್ರೇ ಸಕ್ಸಸ್ ಸ್ಟಾರ್ಟ್ ಆಗ್ತದೆ.